ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ ಇದು ಕೊಯಮತ್ತೂರಿನ ಮೋಹನ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ನಾವು ಭಗವದ್ ಧರ್ಮಕ್ಕೆ ಬಂದಾಗಿನಿಂದ ಶ್ರೀ ಅಮ್ಮ ಭಗವಾನರ ಬೋಧನೆಗಳು ನಮ್ಮ ದಾರಿದೀಪವಾಗಿವೆ ಹಾಗೂ ನಮ್ಮನ್ನು ಸಮಸ್ಯೆಗಳ ಸಾಗರದ ಮಧ್ಯೆ ಸರಿಯಾದ ದಾರಿಯಲ್ಲಿ ಕರೆದುಕೊಂಡು ಹೋಗುತ್ತಿವೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆರೋಗ್ಯದ ಸಮಸ್ಯೆಗಳಿಂದಾಗಿ ನಾನು ನನ್ನ ನೌಕರಿಯನ್ನು ಬಿಟ್ಟು ಮನೆಯಲ್ಲಿರಬೇಕಾಯಿತು. ನನಗೆ ತೀವ್ರವಾದ ಸೊಂಟ ನೋವಿತ್ತು ಮತ್ತು ಬಹಳಷ್ಟು ಚಿಕಿತ್ಸೆಗಳನ್ನು ಮಾಡಿಸಿದ್ದೆ. ಈ ಸಮಯದಲ್ಲಿ ನನಗೆ ಶ್ರೀ ಭಗವಾನರ ಎಂಬತ್ತೊಂದು ಸಾವಿರ ದೀಕ್ಷಾ ಯಜ್ಞದಲ್ಲಿ ನಿಯಮಿತವಾಗಿ ಭಾಗವಹಿಸುವ ಆಶೀರ್ವಾದ ದೊರೆಯಿತು. ಇಡೀ ದಿನ ಒಬ್ಬಂಟಿಗನಾಗಿ ಇರಬೇಕಾದ ಪರಿಸ್ಥಿತಿಯು ಒಂದು ರೀತಿಯಲ್ಲಿ ವರವೇ ಆಯಿತು. ನನಗೆ ಶ್ರೀ ಭಗವಾನರ ಬೋಧನೆಗಳ ಮೇಲೆ ಚಿಂತನೆಯನ್ನು ಮಾಡಲು ಸಾಧ್ಯವಾಯಿತು ಮತ್ತು ನನ್ನ ಯಾವುದೇ ಪ್ರಯತ್ನವಿಲ್ಲದೆ ನನ್ನ ಅಂತರಂಗದಲ್ಲಿ ತಂತಾನೆ ಆಗುತ್ತಿದ್ದ ಬದಲಾವಣೆಗಳನ್ನು ಗಮನಿಸಲು ಸಾಧ್ಯವಾಯಿತು. ಈಗ ನನಗೆ ಆಲೋಚನೆಗಳ ಹರಿವನ್ನು ಗಮನಿಸಲು ಮತ್ತು ನಾನು ಕೇವಲ ಸಾಕ್ಷಿಭಾವದಲ್ಲಿ ಅದನ್ನು ನೋಡುತ್ತಿದ್ದೇನೆ ಎಂದು ಅರಿತುಕೊಳ್ಳಲು ಸಾಧ್ಯವಾಗಿದೆ. ನಾನು ಹಿಂದಿನಂತೆ ಆಲೋಚನೆಗಳ ಜೊತೆ ಸಾಗುವುದಿಲ್ಲ. ನಾನು ಯೋಚಿಸುತ್ತಿದ್ದೇನೆ, ನಾನು ಮಾಡುತ್ತಿದ್ದೇನೆ ಎನ್ನುವ ಭಾವನೆ ಹೊರಟು ಹೋಗಿದೆ. ನಾನೀಗ ಮೂಲಭೂತವಾಗಿ ಗತದ ನೆನಪುಗಳು ಮತ್ತು ಭವಿಷ್ಯದ ಭಯ ಅಥವಾ ಚಿಂತೆಗಳಿಂದ ಮುಕ್ತನಾಗಿ ವರ್ತಮಾನದಲ್ಲಿ ಜೀವಿಸುತ್ತಿದ್ದೇನೆ. ನನ್ನ ಸುತ್ತಮುತ್ತಲಿನ ಜನರನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಅವರು ಇರುವಂತೆಯೇ ಒಪ್ಪಿಕೊಳ್ಳಲು ನನಗೆ ಸಾಧ್ಯವಾಗಿದೆ. ಈಗ ನಾನು ಅವರ ಬಗ್ಗೆ ತೀರ್ಪು ಕೊಡುವುದಾಗಲಿ ಅಥವಾ ದೂಷಿಸುವುದಾಗಲಿ ಇಲ್ಲ. ನನ್ನ ಬಗ್ಗೆ ನಾನು ತೀರ್ಪು ಕೊಟ್ಟುಕೊಳ್ಳುವುದನ್ನು ಮತ್ತು ದೂಷಿಸಿಕೊಳ್ಳುವುದನ್ನು ನಿಲ್ಲಿಸಿದ್ದೇನೆ. ನಾನು ಮೊದಲು ಅನಾರೋಗ್ಯಕ್ಕೆ ಒಳಗಾದರೆ ನಾನು ಎಲ್ಲರನ್ನೂ ಮತ್ತು ಎಲ್ಲವನ್ನೂ ಅದಕ್ಕಾಗಿ ದೂಷಿಸುತ್ತಿದ್ದೆ. ನನ್ನ ಆರೋಗ್ಯ ಸಮಸ್ಯೆಗಳಿಗೆ ಎಲ್ಲರೂ ಜವಾಬ್ದಾರರೆಂದು ಭಾವಿಸಿದ್ದೆ. ನನ್ನ ಕುಟುಂಬ, ನನ್ನ ಸಹೋದ್ಯೋಗಿಗಳು, ನನ್ನ ಮೇಲಾಧಿಕಾರಿ, ನನ್ನ ಕೆಲಸ, ನನ್ನ ನೆರೆಹೊರೆಯವರು, ನನ್ನ ಮನೆ, ನನ್ನ ಕೆಲಸದ ಸ್ಥಳದಲ್ಲಿರುವ ಕುರ್ಚಿ, ಹೀಗೆ ಇಡೀ ಪ್ರಪಂಚವೇ ಜವಾಬ್ದಾರಿಯಾಗಿರುವಂತೆ ಭಾಸವಾಗುತ್ತಿತ್ತು. ಆದರೆ ಈಗ ಮನಸ್ಸು ದೂಷಿಸುವ ಸ್ಥಿತಿಯಲ್ಲಿ ಕೆಲಸ ಮಾಡುತ್ತಿಲ್ಲ. ನನಗೆ ನನ್ನ ಆರೋಗ್ಯ ಸಮಸ್ಯೆಗಳನ್ನು ಒಪ್ಪಿಕೊಳ್ಳಲು ಸಾಧ್ಯವಾಗಿದೆ ಮತ್ತು ಹೆಚ್ಚಿನ ಶಕ್ತಿ ಮತ್ತು ಉತ್ಸಾಹದಿಂದ ಸ್ಪಷ್ಟವಾಗಿ ಚಿಕಿತ್ಸೆಯ ಕಡೆ ಗಮನವಿಡಲು ಸಾಧ್ಯವಾಗಿದೆ. ಈಗ ನಾನು ತ್ವರಿತವಾಗಿ ಗುಣಮುಖನಾಗುತ್ತಿರುವುದನ್ನು ಗಮನಿಸಲು ಸಂತೋಷವಾಗುತ್ತದೆ. ಗತದಲ್ಲಿನ ಘಟನೆಗಳ ಬಗ್ಗೆ ಘಾಸಿಗಳಾಗಲಿ ಅಥವಾ ಚಾರ್ಜ್ಗಳಾಗಲಿ ಈಗ ಇಲ್ಲ. ಸಂಬಂಧಪಟ್ಟ ಜನರನ್ನು ಭೇಟಿ ಮಾಡಿದಾಗ ಒಂದು ರೀತಿಯ ಸಂಪರ್ಕವು ಸಹಾನುಭೂತಿಯ ಕಡೆಗೆ ಕರೆದೊಯ್ಯುತ್ತದೆ. ಹಿಂದಿನ ಮನಸ್ಸಿನ ಕೋಪೋದ್ರಿಕ್ತ ವರ್ತನೆಗಳು ಸಂಪೂರ್ಣವಾಗಿ ಮಾಯವಾಗಿದೆ. ಪ್ರತಿ ಕ್ಷಣವೂ ಜೀವನ ಸುಂದರವಾಗಿದೆ. ಭವಿಷ್ಯದ ಬಗ್ಗೆ ಯಾವುದೇ ನಿರೀಕ್ಷೆ ಇಲ್ಲದಿರುವುದರಿಂದ ಯಾವುದೇ ಭಯ ಅಥವಾ ಆತಂಕವಿಲ್ಲ. ನಾನು ಶಾಂತಿಯಿಂದ ಜೀವಿಸುತ್ತಿದ್ದೇನೆ ಮತ್ತು ಅದನ್ನು ಪ್ರತಿ ಕ್ಷಣವೂ ಆನಂದಿಸುತ್ತಿದ್ದೇನೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವಿಕ ಇರುವಿಕೆಯಲ್ಲಿ ಜೀವಿಸುತ್ತಿರುವುದು ಒಂದು ಆಶೀರ್ವಾದವಾಗಿದೆ. ಮನಸ್ಸಿನಿಂದ ಮುಕ್ತವಾಗಿ ಜೀವನದ ಜಾದೂವಿನಂಥ ಸೌಂದರ್ಯವನ್ನು ಅನುಭವಿಸುವಂತೆ ಮಾಡಿದ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ನಿಮಗೆ ಅಪಾರ ಧನ್ಯವಾದಗಳು.